Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಕೂಡ ದುರ್ಗಾ ಮಾತೆಯ ಒಂಬತ್ತು ಸ್ವರೂಪಗಳನ್ನು ನಾವು ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಒಂದೊಂದು ದಿವಸ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ನವರಾತ್ರಿಯಲ್ಲಿ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಒಂದೊಂದು ಬಣ್ಣಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಹಾಗೆ ಈ ಒಂಬತ್ತು ಬಣ್ಣಗಳೇನಿದೆ ಅದು ವರ್ಷ ವರ್ಷವೂ ಕೂಡ ಬದಲಾಗ್ತಾ ಇರುತ್ತೆ. ಒಂಬತ್ತು ಬಣ್ಣಗಳು ಅದೇ ಇರುತ್ತೆ, ಆದರೆ ಆ ಬಣ್ಣಗಳನ್ನ ಯಾವ ದಿನಗಳು ನಾವು ಹಾಕೊಬೇಕು ಅನ್ನೋದು ಬದಲಾಗತ್ತೆ. ಅಂದರೆ ಕಳೆದ ವರ್ಷ ನಾವು ಮೊದಲನೇ ದಿವಸ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಈ ಸಲ ಬೇರೆ ಬಣ್ಣದ ಬಟ್ಟೆ ಇರುತ್ತೆ. ಹಾಗಾದರೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಶರದ್ ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗಾಮಾತೆಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಶರನ್ನವರಾತ್ರಿಯಲ್ಲಿ ಒಂಬತ್ತು ಪ್ಲಸ್ ಒಂದು ಅಂದರೆ ಹತ್ತು ದಿನಗಳ ಕಾಲ ನಾವು navaratri ಪೂಜೆಯನ್ನು ಮಾಡ್ತೀವಿ. ಒಂಬತ್ತು ದಿನಗಳು ಕೂಡ ದುರ್ಗಾದೇವಿಯ ಒಂಬತ್ತು ಸ್ವರೂಪಗಳನ್ನು ಪೂಜೆ ಮಾಡಿ ಕೊನೆಯ ದಿವಸ ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ. ಹಾಗಾಗಿ ಹತ್ತು ದಿನಗಳ ಕಾಲ ಯಾವ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು ಅಂತ ನಾನಿಲ್ಲಿ ಅಂದರೆ ಸ್ಕ್ರೀನ್ ಮೇಲೆ ಫೋಟೋನ ಹಾಕೊಂಡಿದ್ದೀನಿ. ಈ ಫೋಟೋ ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೊಂಡು ನೀವು ಯಾವ್ಯಾವ ದಿನ ಯಾವ್ಯಾವ ಬಟ್ಟೆಯನ್ನು ಧರಿಸ್ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕೊಬೋದು. navaratri ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಆರಂಭವಾಗ್ತಾ ಇದೆ. ಹಾಗಾಗಿ ಮೊದಲನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬಿಳಿ ಬಣ್ಣದ ಬಟ್ಟೆ ಧರಿಸ್ಬೇಕು. ನವರಾತ್ರಿಯ ಎರಡನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ನವರಾತ್ರಿಯ ಮೂರನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ನವರಾತ್ರಿಯ ನಾಲ್ಕನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಹಳದಿ ಬಣ್ಣದ ಬಟ್ಟೆ ಧರಿಸ್ಬೇಕು. ನವರಾತ್ರಿಯ ಐದನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಹಸಿರು ಬಣ್ಣದ ಬಟ್ಟೆ ಧರಿಸ್ಬೇಕು. ನವರಾತ್ರಿಯ ಆರನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಬೂದು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. navaratri ಏಳನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು. ನವರಾತ್ರಿಯ ಎಂಟನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು, ಅಂದರೆ ರಾಮಗ್ರಿ. ನವರಾತ್ರಿಯ ಒಂಬತ್ತನೇ ದಿವಸ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಗುಲಾಬಿ ಬಣ್ಣದ ಬಟ್ಟೆ ಧರಿಸ್ಬೇಕು. ನವರಾತ್ರಿಯ ಹತ್ತನೇ ದಿವಸ ಅಂದರೆ ವಿಜಯದಶಮಿ ದಿವಸ ಅಕ್ಟೋಬರ್ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ನವರಾತ್ರಿಯ ಹತ್ತು ದಿವಸಗಳ ಕಾಲ ಒಂದೊಂದು ದಿವಸವೂ ಕೂಡ ಒಂದೊಂದು ದುರ್ಗಾದೇವಿಯ ಸ್ವರೂಪವನ್ನು ವಿವಿಧ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ್ಯಾವ ದಿವಸ ಯಾವ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಳೆದ ವರ್ಷ ನವರಾತ್ರಿಯಲ್ಲಿ ನಾನು ಕೂಡ navaratri ಪೂಜೆಯನ್ನು ಮಾಡಿದ್ದೆ. ಹಾಗಾಗಿ ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗಿತ್ತು ಅದೇ ರೀತಿ ಮಾಡಿದ್ದೆ. ಹಾಗಾಗಿ ಅದೇ ಫೋಟೋಗಳನ್ನ ಅಟ್ಯಾಚ್ ಮಾಡಿದ್ದೀನಿ. ನೀವು ಕೂಡ navaratri ಪೂಜೆಯನ್ನು ಮಾಡೋದಾದರೆ ಸರಿಯಾಗಿ ನೋಡಿಕೊಂಡು navaratri ಯ ಮೊದಲನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು, ಹಾಗೆ ಎರಡನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು, ಇದೇ ರೀತಿ ಹತ್ತು ದಿನಗಳ ಕಾಲ ಯಾವ ಯಾವ ಬಣ್ಣವನ್ನು ಧರಿಸ್ಬೇಕು ಅಂತ ನೋಡಿಕೊಂಡು ಆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿದ್ರೆ ವಿಶೇಷ ಫಲಗಳನ್ನು ನೀವು ಪಡಿಬೋದು. ಯಾಕಂದರೆ ಈ ಒಂಬತ್ತು ಅಥವಾ ಹತ್ತು ಬಣ್ಣಗಳೇನಿದೆ, ಈ ಒಂದೊಂದು ಬಣ್ಣಕ್ಕೂ ಕೂಡ ಒಂದೊಂದು ಮಹತ್ವವಿದೆ. ಹಾಗಾಗಿ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ navaratri ಯಲ್ಲಿ ಹತ್ತು ದಿನಗಳ ಕಾಲ ಯಾವ ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.